ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ರಾಜ್ಕಾಂತ್ ಅಂತ. ಆಲ್ಮೋಸ್ಟ್ ಇದು 4 ಡೇಸ್ ಶೂಟ್ ಮಾಡಿದ್ದೀವಿ. 4 ಡೇಸ್ ಶೂಟ್ಗೆ 6 ಮಂತ್ ಪ್ಲ್ಯಾನಿಂಗು. ಏಕೆಂದರೆ ನಮಗೆ ಒಂದು ಸೆಟ್ಟಲ್ಲಿ ಒಂದೊಂದು ಡೇ ಎಲ್ಲ ಒಂದು 600 ಮೆಂಬರು, 300 ಮೆಂಬರು, ಅಷ್ಟು ಕ್ರೂ ಹಿಡ್ಕೊಂಡು ಮಾಡೋದಿತ್ತು. ಏಕೆಂದರೆ ಅನೌನ್ಸ್ಮೆಂಟ್ ವಿಡಿಯೋಗೆ ಮಾಡ್ತೀವಿ ಅಂತ ಪ್ಲ್ಯಾನ್ ಮಾಡಿದಾಗ ನಮ್ಮ ಕೆವಿನ್ ಅವರು, ಇಷ್ಟು ಬಜೆಟು ಅನೌನ್ಸ್ಮೆಂಟ್ ವಿಡಿಯೋ ಮತ್ತು ನಮ್ಮ ಪ್ರೊಡ್ಯೂಸರು, ಸರಿ ಓಕೆ ಮಾಡಿ ನೀವು, ಅನೌನ್ಸ್ಮೆಂಟ್ ವಿಡಿಯೋ ನಾವು ಮಾಡೋಣ. ಈ ಬಜೆಟಲ್ಲಿ ನಾವು ಆಲ್ಮೋಸ್ಟ್ ನಮ್ಮಲ್ಲಿ ಯಾರೂ ಮಾಡಿಲ್ಲ. ಫಸ್ಟ್ ಟೈಮ್ ನಾವು ಮಾಡಿರೋದು. ಈ ಬಜೆಟ್ ಮಾಡಿದ್ದಾರೆ ಅಂದರೆ ಸ್ಮಾಲಾಗಿ ಅನೌನ್ಸ್ಮೆಂಟ್ ವಿಡಿಯೋ ಅಂತ ಬಂದಾಗ ಸಿಂಪಲಾಗಿರುತ್ತೆ. ನಾವು ಸಿನಿಮಾಗೆ ಏನು ಖರ್ಚು ಮಾಡ್ತೀವಿ ಒಂದು ಡೇಗೆ, ಅಷ್ಟು ಬಜೆಟ್ ಇದೆ. ಒಂದೊಂದು ಡೇ ನಾವು ಯೂಸ್ ಮಾಡಿರೋ ಎಕ್ವಿಪ್ಮೆಂಟ್ ಆಗಿರ್ಬೋದು, ಲೈಟ್ ಆಗಿರ್ಬೋದು. ನಾವು ಒನ್ ಡೇ ಒಂದು ಸೆಟ್ಟಲ್ಲಿ ಶೂಟ್ ಮಾಡ್ತಾಯಿದ್ದೋ. ಅವತ್ತು ನಮಗೆ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಲೈಟ್ಸೇ ಇಲ್ಲ ನಮಗೆ. ಯಾಕೆಂದರೆ ಅವತ್ತು ದೊಡ್ಡ ದೊಡ್ಡ ಸಿನಿಮಾನು ಬೇರೆ ಬೇರೆ ನಡೀತಾ ಇತ್ತು. ನಾವೇ ಅಷ್ಟು ಲೈಟ್ಸ್ ಬುಕ್ ಮಾಡಿದ್ದೀವಿ. ಆ ಸ್ಟುಡಿಯೋಗೆ ಮಾಡಲೇಬೇಕು ನಮಗೆ. 2 ಡೇಸ್, ಒನ್ ಡೇ ಶೂಟ್ ಮಾಡಿರೋದು, ಒನ್ ಡೇ ನಾವು ಇಡೀ ಸೆಟ್ಟಲ್ಲಿ ಸೆಟ್ ವರ್ಕು ಅಲ್ಲ, ಲೈಟಿಂಗ್ ವರ್ಕು ಅಷ್ಟು ಪ್ಲ್ಯಾನಿಂಗ್ ಮಾಡಿದ್ದು. ಅವತ್ತು ಆಲ್ಮೋಸ್ಟ್ ನಮಗೆ ನಮ್ಮ ನಿತಿನ್ ಅಂತ light, NS Lights and Grips ಅಂತ, ಅವರು ತುಂಬ ಸಪೋರ್ಟಾಗಿ ನಿಂತ್ಕೊಂಡ್ರು. ನಮ್ಮ ಈ ಥರ ಒಂದು ಬಜೆಟಲ್ಲಿ ಇಡೀ ಬೆಂಗಳೂರಲ್ಲಿ ಅಷ್ಟು ಲೈಟ್ಸ್ ನಾವು ಅರೇಂಜ್ ಮಾಡಿದ್ದು ಚಾಲೆಂಜ್ ಇತ್ತು ಆ್ಯಕ್ಚುಲಿ ನಮಗೆ. ಇನ್ನು ನಾವು ಜಾಲಿವುಡ್ಡಲ್ಲಿ ಒನ್ ಡೇ ಶೂಟ್ ಮಾಡ್ದು, ಅದು ಒಂದು ತ್ರೀ ಕಾಲ್ ಶೀಟ್ ಶೂಟ್ ಮಾಡಿದ್ದೀವಿ. ಅವತ್ತು ಬರೀ ಜೂನಿಯರ್ಸೇ 150 ಮೆಂಬರು. ಡೇಯಿಂದ ನೈಟ್ ಶೂಟ್ ಮಾಡೋಷ್ಟಿಗೆ ಆಲ್ಮೋಸ್ಟ್ ನಾವು ಒನ್ ಡೇ ಒಂದು ತ್ರೀಯಿಂದ ಫೋರ್ ಸೆಟ್ ಥರ ಪ್ಲ್ಯಾನ್ ಮಾಡ್ತಾಯಿದ್ದು. ಯಾಕಂದ್ರೆ ನಾವು ಒನ್ ಒನ್ ಡೇ ಎಲ್ಲ ಒಂದೊಂದು ಸೀನ್ನ ಶೂಟ್ ಮಾಡೋಕ್ಕೆ ಓಕೆ ಒನ್ ಡೇ ತಗೋತೀವಿ. ಯಾಕಂದ್ರೆ ಪ್ರತಿ ಫ್ರೇಮು ಒಂದೊಂದೇ ಫ್ರೇಮ್ ಶೂಟ್ ಮಾಡೋದು ನಾವು ಒಂದೊಂದು ಸೆಟ್ಟಲ್ಲಿ. ಅದರಿಂದ ತುಂಬ ಚಾಲೆಂಜ್ ಇತ್ತು. ಯಾಕೆಂದರೆ ನಮ್ಮ ಬಜೆಟು ಅಷ್ಟು ಜನ ಹ್ಯಾಂಡ್ಲ್ ಮಾಡಬೇಕು. ಆಲ್ಮೋಸ್ಟ್ BTS army ಅಂತೆಲ್ಲ ಅವ್ರನ್ನೆಲ್ಲ ಕರೆಸಿದ್ದಾರೆ. ನೀವು ಆಡಿಟೋರಿಯಂ ಎಲ್ಲ ನೋಡಿದಿರಿ. ಆಡಿಟೋರಿಯಂ ಫುಲ್ಲು ಲೈಟಿಂಗ್ ಮಾಡಿರೋದು ಅದು. ಆ ಪಿಂಕ್ ಸೆಟಪ್ ಆಗಿರ್ಬೋದು. ಇನ್ನು ರೆಡ್ ಥೀಮ್ ಮಾಡಿದ್ದೀವಲ್ಲ, ಅದು ಬಂದು ಸ್ಟುಡಿಯೋ. ಆ ಸ್ಟುಡಿಯೋ ಚಾರ್ಜಸ್ಸೇ 1 ಲ್ಯಾಕ್ ನಮ್ಗೆ ಒನ್ ಡೇ. ಆ ಸ್ಟುಡಿಯೋದಲ್ಲಿ, ಆ ಸೆಟ್ಟಲ್ಲಿ ಎಲ್ಲ ಕೋಪ್ರೇಷನ್ನು ಮತ್ತು ನಮ್ಮ ಟೆಕ್ನಿಷಿಯನ್ಸ್ ನಮ್ಮ ಸಪೋರ್ಟಿಂಗ್ ಇತ್ತು. ಎಲ್ರಿಗೂ ತುಂಬ thank you. ಇನ್ನು ಇದರೆಲ್ಲ ಆರ್ಟ್ ಡೈರೆಕ್ಟರ್ ಅಂತ ಯಾರೂ ಇಲ್ಲ. ನಾವು ಈ ಅನೌನ್ಸ್ಮೆಂಟ್ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಪ್ಲಾನ್ ಮಾಡಿದಾಗ ರವಿ ಅಂತ ಅವರೆಲ್ಲ ತುಂಬ ಎಫರ್ಟಾಗಿ ನಿಂತು ಎಲ್ಲರೂ ವರ್ಕ್ ಮಾಡಿದ್ರು. ಪ್ರತಿ ಪ್ರತಿ ಯಾವುದೇ ಫ್ರೇಮ್ ಆಗಿರ್ಬೋದು, ಈಗ ಫಾರಿನ್ ಫಾರಿನ್ ಸೀಕ್ವೆನ್ಸು, ಪ್ರತಿ ಫ್ರೇಮು ನಾವೇ ಎಲ್ಲ ಶೂಟ್ ಮಾಡಿರೋ ಫುಟೇಜ್.